ವರುಣ ಮೈಸೂರು ಟಿ ನರಸೀಪುರ ಮಾರ್ಗದಲ್ಲಿ ಇರುವಂತಹ ಒಂದು ಐತಿಹಾಸಿಕ ಪ್ರಾಚೀನ ಗ್ರಾಮ. ಮೈಸೂರಿನಿಂದ 10 ಕಿಲೋಮೀಟರ್ ದೂರದಲ್ಲಿದ್ದು, ಸಾಧಾರಣವಾಗಿ ಮೈಸೂರಿನಿಂದ ನರಸೀಪುರಕ್ಕೆ ತೆರಳುವವರೆಲ್ಲರೂ ಈ ಕೆರೆಯನ್ನು ನೋಡಿರುತ್ತಾರೆ. ಇದು ಐತಿಹಾಸಿಕ ಕೆರೆಯಾಗಿದೆ. ದೇವಾಲಯ ದರ್ಶನದ ಜೊತೆಗೆ ಈ ಗ್ರಾಮದ ಇತಿಹಾಸವನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಈ ಗ್ರಾಮದಲ್ಲಿ ಅತ್ಯಂತ ಪುರಾತನ ಮೂರು ದೇವಾಲಯಗಳಿದ್ದು, ಅದರಲ್ಲಿ ಈ ದಿನ ಮೈಸೂರು ಅರಸರಾದ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರಿಂದ ಸ್ಥಾಪನೆಯಾದ ಶ್ರೀ ಮಹದೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯ ಪ್ರಾರಂಭವಾದದ್ದಕ್ಕೆ ಪುರಾವೆಯಾಗಿ ಒಂದು ಶಿಲಾಶಾಸನವನ್ನು ಈ ದೇವಾಲಯದ ಎಡಪಾರ್ಶ್ವದಲ್ಲಿ ನಾವು ಕಾಣಬಹುದಾಗಿದೆ. ಅದರ ಪೂರ್ಣ ಪಾಠವನ್ನು ಈಗ ಓದೋಣ ಬನ್ನಿ. ಕನ್ನಡದಲ್ಲಿಯೇ ಇರುವ ಶಿಲಾಶಾಸನ. ಸ್ವಸ್ತಿ ಶ್ರೀ ವಿಜಯಾಭ್ಯುದಯ ಶಾಲಿವಾಹನ ಶಕವರ್ಷಂಗಳು 1750 ಸಂದ ವರ್ತಮಾನವಾದ ಸರ್ವಧಾರಿ ಸಂವತ್ಸರದ ಜ್ಯೇಷ್ಠ ಬ ಶುಕ್ರವಾರ ಈ ಶುಭ ದಿವಸ ಸಿಂಹಲಗ್ನದಲ್ಲಿ ಶ್ರೀಮನ್ಮಹಿಷೂರ ಪುರವಾಧೀಶ ಶ್ರೀಮದ್ರಾಜಾಧಿರಾಜ ಮಹಾರಾಜ ವೀರನರಪತಿ ಶ್ರೀ ಕೃಷ್ಣರಾಜ ಒಡೆಯರವರ ಪಟ್ಟಮಹಿಷಿಯರಾದ ಲಕ್ಷ್ಮೀ ವಿಳಾಸದ ದೇವಾಜಮ್ಮಣ್ಣಿಯವರು ಶ್ರೀ ಚಾಮುಂಡೇಶ್ವರಿ ಪ್ರೀತ್ಯರ್ಥವಾಗಿ ಪ್ರಾಕ್.